ಮಂಡ್ಯದಲ್ಲಿ ಬಿಜೆಪಿ ವತಿಯಿಂದ ಧರ್ಮಸ್ಥಳ ಪ್ರಕರಣವನ್ನು NIA ತನಿಖೆಗೆ ಬಿಜೆಪಿ ವಕ್ತಾರ ಸಿಟಿ ಮಂಜುನಾಥ್ ನೇತೃತ್ವದಲ್ಲಿ ಆಗ್ರಹಿಸಿದರು. ಧರ್ಮಸ್ಥಳ ಷಡ್ಯಂತ್ರದ ಪ್ರಕರಣ ಎಸ್ಐಟಿ ತನಿಖೆ ಸ್ವಾಗತ. ಬುರುಡೆ ಮ್ಯಾನ್ ಬಿಟ್ಟ ಬುರುಡೆಗೆ ಸಾಕಷ್ಟು ಕಡೆ ಗುಂಡಿಯಾಗಿದೆ. ಇದೀಗ ಒಬ್ಬ ಸಚಿವ ಬಂಗ್ಲೆ ಗುಡ್ಡದಲ್ಲಿ ಬುರುಡೆ ಸಿಕ್ಕಿದೆ ಅಂತಾರೆ. ಬುರುಡೆ ತಂದ ವ್ಯಕ್ತಿಯನ್ನ ಸಮಗ್ರ ತನಿಖೆ ಮಾಡದೆ ರಾಜ್ಯ ಸರ್ಕಾರ ತಾಳಕ್ಕೆ ತಕ್ಕಂತೆ ಕುಣಿದಿದೆ. ಪ್ರಿಯಾಂಕ ಖರ್ಗೆ ಅವರು ನೂರಾರು ಬುರುಡೆ ಅಂತಾರೆ, ಅವರು ತನಿಖೆ ಮಾಡ್ತಾರ. ಎಸ್ಐಟಿ ಅಂದ್ರೆ ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮ್ ಹಾಗೂ ಸಮೀರ್ ಟೀಮ್ ಹಿಂದೂಗಳ ದೇವಾಲಯಕ್ಕೆ ಷಡ್ಯಂತ್ರದ ಮೂಲಕ ಅಪಪ್ರಚಾರ. ವಿದೇಶ ಹೊರಗಡೆಯಿಂದ ಮೂವತ್ತು ಕೋಟಿ ಫಂಡ್ ಬಂದಿದೆ. ಎಸ್ಐಟಿ ತನಿಖೆಯ ಮೇಲೆ ನಮಗೆ ನಂಬಿಕೆಯಿಲ್ಲ. ಷಡ್ಯಂತ್ರದ ವಿರುದ್ಧ ಸಮಗ್ರ ತನಿಖೆ ಮಾಡಿ ಸೌಜನ್ಯಳಿಗೆ ನ್ಯಾಯ ಕೊಡಿಸಬೇಕು. ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಕೆಲಸ ಆಗ್ತಿದೆ. ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಆಗ್ತಿದೆ. ಪ್ರಕರಣವನ್ನು ನ್ಯಾಯಯುತವಾಗಿ ತನಿಖೆ ನಡೆಸುವ NIA ತನಿಖಾ ಸಂಸ್ಥೆಗೆ ನೀಡಿ ಎಂದು ಡಿಸಿ ಮೂಲಕ NIAಗೆ ಮನವಿ ಸಲ್ಲಿಸಿದರು.
ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಕಾವಂದ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಯೂಟ್ಯೂಬರ್ಗಳು ಇವತ್ತು ನಿರಂತರವಾಗಿ ಅವಹೇಳನಕಾರಿ ಹೇಳಿಕೆಗಳನ್ನ ಹೇಳ್ಬಿಡ್ತಾ ಇದ್ದಾರೆ. ಇವತ್ತು ಇದ್ರ ಬಗ್ಗೆ ಎಸ್ ಐ ಟಿನ ಸರ್ಕಾರ ರಚನೆ ಮಾಡಿದೆ. ಆದರೆ ಎಸ್ ಐ ಟಿ ನಡೆ ಏನಿದೆ ಅದು ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಇವತ್ತು ಬಂಗ್ಲೆಗುಡ್ಡದಲ್ಲಿ ಯಾವುದೊಬ್ಬ ವ್ಯಕ್ತಿ, ಅನಾಮಿಕ ವ್ಯಕ್ತಿ ಮುಸುಕುದಾರಿ ಎಳ್ದ ಅಂತೇಳಿ ಒಂದು ಬುರುಡಿನ ಎಲ್ಲಿಂದನೋ ತಂದಂಥ ಸ್ಕೆಲಿಟನನ್ನು ತೆಗೆದಾಗ ಏಕ್ದಮ್ಮು ಅವನ ಮಾತನ್ನು ಕೇಳಿ ಹತ್ತಾರು ಕಡೆ ಗುಂಡಿ ಆಗೋದ್ರು ಕೂಡ ಏನೂ ಸಿಕ್ಕಲಿಲ್ಲ. ಅಲ್ಲಿ ಸಿಕ್ಕಿದ್ದೆಲ್ಲ ಬರೀ ಚಿಪ್ಪು ಮತ್ತು ಚೊಂಬು ಮಾತ್ರ. ಇಂಥ ಟೈಮ್ನಲ್ಲಿ ಆ ವ್ಯಕ್ತಿನ ಕೂಲಂಕುಷವಾಗಿ ತನಿಖೆ ಮಾಡಿದರೆ ಈ ಸರ್ಕಾರಕ್ಕೆ ಎಸ್ ಐ ಟಿಗೆ ಏನು ಖರ್ಚಾಯ್ತಿತ್ತು ಉತ್ಖನನ ಮಾಡೋಕ್ಕೆ ಅವೆಲ್ಲವೂ ಕೂಡ ಉಳ್ಕೊತಿತ್ತು. ಬೋರ್ಡೆ ಎಲ್ಲಿಂದಪ್ಪ ಬಂದಿತ್ತು, ಬೋರ್ಡೆ ಯಾರಿಗೆ ಸಮ ಸಮ ತೆಗೆದೆ ನೀನು, ಯಾರು ಹೇಳ್ದವರು ನಿನಗೆ, ಈ ಬುರುಡೆ ಗಂಡ ಹೆಂಡ, ಈ ಬುರುಡೆ ಹೂತಾಕಿದ ಜಾಗ ಎಲ್ಲಿ, ಈ ಬುರುಡೆ ಎತ್ತಬೇಕು ಅಂತಂದ್ರೆ ನೀ ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ತಗೊಂಡಿದ್ಯಾ ಇಲ್ಲ ಪೊಲೀಸ್ನವ್ರ ಮಾಹಿತಿಯ ಕೊಟ್ಟಿದ್ಯಾ ಅಂದ್ರೆ ಮುಗ್ದೋಗಿರೋದು. ಆದರೆ ಇವೆಲ್ಲವನ್ನೂ ಕೂಡ ಬದಿಗಿಟ್ಟು ಆ ಮಾಸ್ಕ್ ಮ್ಯಾನು ಮತ್ತು ಪ್ರಗತಿಪರರು ಎಡ ಪಂಥೀಯರು ಹೇಳ್ದ ರೀತಿ ಸರ್ಕಾರ ಕೇಳ್ಕೊಂಡು ಈ ವ್ಯವಸ್ಥಿತ ಪಿತೂರಿಯನ್ನು ಮಾಡಲಿಕ್ಕೆ ಇವತ್ತು ಸರ್ಕಾರವೇ ಬೆನ್ನೆಲುಬಾಗಿ ನಿಂತಿದೆ ಅಂತ ಹೇಳಿರೋದು ತಪ್ಪಾಗಲಾರ್ದು. ನಿನ್ನೆ ಪ್ರಿಯಾಂಕಾ ಖರ್ಗೆ ಅವರು ಹೇಳ್ತಾರೆ, ಇವತ್ತು ನೂರಾರು ಸ್ಕೆಲಿಟನ್ಗಳು ಧರ್ಮಸ್ಥಳದ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿದ್ದಾವೆ ಅಂತ ಹೇಳ್ತಾರೆ. ಯಾಕೆಂದರೆ ಅವರೇ ತನಿಖಾಧಿಕಾರಿಗಳ ಪ್ರಿಯಾಂಕಾ ಖರ್ಗೆ ಅವರು. ಇವತ್ತು ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿದ್ದಂಥ ಮಂತ್ರಿಗಳು ಈ ರೀತಿ ಹೇಳ್ತಾರೆ ಅಂತಂದ್ರೆ ಸರ್ಕಾರದ ನಡೆ ಬಗ್ಗೆ ನಮಗೆ ಅನುಮಾನ ಮಾಡ್ತಾ ಇದೆ. ಸರ್ಕಾರ ಬ್ಯಾಲೆನ್ಸ್ ಮಾಡ್ತಾ ಇದೆ, ಭಕ್ತರಿಗೂ ಅನ್ಯಾಯ ಆಗಬಾರ್ದು, ಎಡಪಂಥೀಯರಿಗೂ ಅನ್ಯಾಯ ಆಗಬಾರ್ದು ಅಂತೇಳಿ ಬರೀ ಕಪ್ಪು ಮಸಿ ಮಾತ್ರ ಬೆಳೆಯುವಂಥ ವ್ಯವಸ್ಥಿತ ಷಡ್ಯಂತ್ರ ನಡೀತಾ ಇದೆ. ಹಾಗಾಗಿ ಇವತ್ತು ರಾಷ್ಟ್ರೀಯ ತನಿಖಾ ದಳಕ್ಕೆ, ಯಾಕೆಂತಂದರೆ ಇದು ಡಿಸ್ಮ್ಯಾಂಟ್ಲಿಂಗ್ ಆಫ್ ಗ್ಲೋಬಲ್ ಹಿಂದುತ್ವ ಅನ್ನೋ ಹೆಸರಿನಲ್ಲಿ ವ್ಯವಸ್ಥಿತ ಪಿತೂರಿ ಹಿಂದೂ ಧರ್ಮದ ಅವಹೇಳನ ಮಾಡಿಕ್ಕೆ ಒಂದು ಜಾಗತಿಕ ಮಟ್ಟದಲ್ಲಿ ನಡೀತಿರ್ತಕ್ಕಂಥ ಪಿತೂರಿ. ಹಾಗಾಗಿ ವಿದೇಶದಿಂದ ಹಣದ ಹಣದ ನೆರವು ಬಂದಿದೆ. ಹಣದ ನೆರವಿಲ್ದೇ ಈ ರೀತಿ ಎಲ್ಲ ನಡೆಯೋಕ್ಕಾಗೋದಿಲ್ಲ. ಕೆಲವರೆಲ್ಲ ಪಬ್ಲಿಕ್ಕು ಮತ್ತು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಟ್ವಿಟರ್ಲೆಲ್ಲ ಮಾತಾಡ್ತಾರೆ ಮೂವತ್ತು ಕೋಟಿ ಹಣ ಪಡೆದಿದ್ದಾರೆ ಅಂತೇಳಿ. ಹಾಗಾಗಿ ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಯಾರು ತಪ್ಪಿತಸ್ಥರಿದ್ದಾರೆ, ಈ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಯಾರು ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಕಠಿಣ ಕ್ರಮ, ಕಾನೂನು ಕ್ರಮ ಕೈಗೊಳ್ಳಬೇಕು. ತಪ್ಪಿತಸ್ಥರಿಗೆ ನ್ಯಾಯ ಸಿಗಬೇಕು. ಸೌಜನ್ಯ ಸಹೋದರಿ ಸೌಜನ್ಯ ಆ ಹೆಣ್ಮಗುಗೆ ಏನಾರು ಅನ್ಯಾಯ ಆಗಿದ್ರೆ ಯಾರೇ ಆಗಿರಲಿ ತಪ್ಪಿತಸ್ಥರು, ಆದರೆ ಇದೇ ನೆಪದಲ್ಲಿ ಧರ್ಮಸ್ಥಳದ ತೇಜೋವಧೆ ಮಾಡ್ತಾ ಇರ್ತಕ್ಕಂಥದ್ದು ಹಿಂದೂಗಳ ಭಾವನೆಗೆ ಧಕ್ಕೆ ತರತಕ್ಕಂಥ ವಿಚಾರ.
ಇದೇ ವೇಳೆ ಹೊಸಹಳ್ಳಿ ಶಿವು, ಶಿವಕುಮಾರ್ ಆರಾಧ್ಯ, ಪ್ರಸನ್ನ, ಚಂದ್ರು, ವಕೀಲರಾದ ಸುನೀಲ್, ನಂದೀಶ್ ಸೇರಿ ಹಲವರು ಭಾಗಿಯಾಗಿದ್ದರು.